ಎಲ್ರಿಗೂ ನಮಸ್ಕಾರ ರೀ. Appajji Aduge Mane ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ರೀ. ಇವತ್ತಿನ ವಿಡಿಯೋದೊಳಗೆ ಸ್ಪೆಷಲ್ ಇಂಗ್ರೀಡಿಯೆಂಟ್ನ ಬಳಸಿ Hacchid avalakki recipe share ಮಾಡ್ಕೊಳತ್ತೀನಿ ರೀ. ನಮ್ಮ ಹಾವೇರಿ ಸೈಡ್ Hacchid avalakki, ಹಚ್ಚಿದ ಮಂಡಕ್ಕಿ, ಮಿರ್ಚಿ ಅಂದ್ರೆ ಭಾಳ ಫೇಮಸ್. ತುಂಬ ಜನ ಹೋಟ್ಲಾಗ ತಿಂದಿರ್ತೀರಿ ಹಚ್ಚಿದ ಅವಲಕ್ಕಿನ, ಆದ್ರೆ ಅದ್ರೊಳಗೆ ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ ಬಳಸಿರ್ತಾರೆ, ಅದೇನಂತ ಗೊತ್ತಿರಂಗಿಲ್ಲ. ಇವತ್ತು ಆ ಇಂಗ್ರೀಡಿಯೆಂಟ್ನ ನಾನು ನಿಮ್ಮ ಜೋಡಿ ಶೇರ್ ಮಾಡ್ಕೊಳತ್ತೀನಿ ರೀ. ಹಂಗಿದ್ರೆ ಇದಕ್ಕೆ ಏನೇನೆಲ್ಲ ಬೇಕು ಒಂದ್ಸರಿ ನೋಡ್ಕೊಂಬಿಡ್ರಿ. ನಾನಿಲ್ಲಿ ಪೇಪರ್ ಅವಲಕ್ಕಿ ತೊಗೊಂಡೇನಿ ರೀ. ಇದಕ್ಕೆ ಪೇಪರ್ ಅವಲಕ್ಕಿನ ಬೇಕಾಕತಿ. Hacchid avalakki ಪೇಪರ್ ಅವಲಕ್ಕಿ ಇದ್ರೆ ಭಾಳ ರುಚಿ ಆಕತಿ. ಆಮೇಲೆ ಇದಕ್ಕೆ ಈರುಳ್ಳಿ ತೊಗೊಂಡೇನಿ ರೀ, ಟೊಮಾಟೊ ಹಣ್ಣು, ಕೊತ್ತಂಬರಿ ಸೊಪ್ಪು, ಅರಿಶಿಣ ಪುಡಿ, ಕರಿಬೇವು, ಸಾಸ್ವೆ, ಎಣ್ಣೆ, ಉಪ್ಪು, ಅದ್ರ ಜೊತೆ ಹುರುಗಡ್ಲೆ ಪುಡಿ ಅಂದ್ರೆ ಪುಟಾಣಿ ಹಿಟ್ಟನ್ನು ಕೂಡ ನಾ ತೊಗೊಂಡೇನಿ ರೀ. ಇದ್ರಕ್ಕೆ ಒಂದು ಇಂಗ್ರೀಡಿಯೆಂಟ್ ಮಿಸ್ ಆಗೈತಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ನಾನು ಮಾಡ್ಕೊಳತ್ತಿದ್ದೆ, ಇದನ್ನು ತೋರ್ಸೋದಕ್ಕೆ ಮರ್ತು ಹೋಗೀನಿ. ಹಂಗೆ ಇನ್ನೊಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡ್ತೀನಿ ಅಂತ ಹೇಳೀನಿ, ಅದನ್ನು ನಿಮ್ಗೆ ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ಲಂಗನ ನೋಡ್ರಿ. ಪೂರ್ತಿ ವಿಡಿಯೋ ನೋಡಿದ್ರೆ ನಿಮ್ಗೆ ಅರ್ಥ ಆಕೈತಿ ನಾನು ಏನೇನೆಲ್ಲ ಬಳಸ್ತೀನಿ ಅಂತ ಹೇಳಿ. ಈಗ ಒಂದು ಬಾಣಲಿಗೆ ನಾನು ಒಂದು ಬೌಲಷ್ಟು ಎಣ್ಣೆ ಹಾಕೇನಿ ರೀ. ಯಾಕಂದ್ರೆ ಅವಲಕ್ಕಿಗೆ ಸ್ವಲ್ಪ ಎಣ್ಣೆ ಜಾಸ್ತಿನ ಬೇಕು. ಹಾಗಾಗಿ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಇದಕ್ಕೆ ಸಾಸ್ವೆ ಹಾಕೇನಿ. ಇದ್ರ ಜೋಡಿ ಸ್ವಲ್ಪ ಜೀರಿಗೆ ಇದ್ರೂ ಕೂಡ ಹಾಕ್ಕೊಂಬಿಡ್ರಿ. ನಮ್ಮ ಮನ್ಯಾಗ ಜೀರಿಗೆ ಖಾಲಿ ಆಗಿತ್ತು ಅಂಥೇಳಿ ಬರೀ ಸಾಸ್ವೆ ಬಳಸಾತೀನಿ ನಾನು. ಹಂಗೆ ಇದಕ್ಕೆ ಒಂದು ಎಸಳಷ್ಟು ಕರಿಬೇವು ಹಾಕ್ಕೊಂಡೇನಿ. ಕರಿಬೇವು ಚಿಟಪಟ ಅಂದ ತಕ್ಷಣ ಇದಕ್ಕೆ ನಾನು ಹೆಚ್ಚಿಟ್ಕೊಂಡಿರ್ತಕ್ಕಂಥ 3 ಮೀಡಿಯಮ್ ಸೈಜು ಈರುಳ್ಳಿ ಹಾಕ್ಕೊಂಡ್ರಿ. ನೀವು ಎಷ್ಟು ಮಾಡ್ತೀರಿ ಅನ್ನೋ ಒಂದು ಕ್ವಾಂಟಿಟಿ ಮ್ಯಾಗ ನೀವು ಇದನ್ನು ಬಳಸ್ಕೊಳ್ರಿ. ನೋಡಿರಿ, ಹಸಿಮೆಣ್ಸಿನ್ಕಾಯಿ ನಾನು ಪೇಸ್ಟ್ ಮಾಡಿ ಹಾಕ್ಕೊಂಡೇನಿ. ನಿಮ್ಗೆ ಪೇಸ್ಟ್ ಮಾಡಿ ಇಷ್ಟ ಇಲ್ಲ ಅಂತಂದ್ರೆ ನೀವು ಹೆಚ್ಚಿನೂ ಕೂಡ ಹಾಕ್ಕೊಬೋದ್ರಿ. ಆದ್ರೆ ಪೇಸ್ಟ್ ಮಾಡಿ ಹಾಕಿದ್ರೆ ರುಚಿ ಜಾಸ್ತಿ ಕೊಡ್ತೈತಿ. ಒಂದನ್ನು ನಮ್ಮ ಹೋಟ್ಲಾಗ ಹೆಂಗೆ ಮಾಡ್ತೀವಿ ಅದನ್ನು ನಾನು ನಿಮ್ಮ ಜೋಡಿ ಶೇರ್ ಮಾಡ್ಕೊಳತ್ತೀನಿ ರೀ. ನಮ್ಮ ಹೋಟ್ಲೊಳಗೆ ಈ Hacchid avalakki ಭಾಳ ಫೇಮಸ್. ಈ ಒಂದು ಫುಡ್ಗೆ ಭಾಳ ಬೇಡಿಕೆ ಐತಿ. ಹಾಗಾಗಿ ನಾನು ಇದನ್ನು ನಿಮ್ಮ ಜೋಡಿ ಶೇರ್ ಮಾಡ್ಕೊಳತ್ತೀನಿ. ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಹೆಚ್ಚಿ ಹಾಕ್ಕೊಂಬಿಡ್ರಿ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿ ಇದನ್ನ ಚೆನ್ನಾಗಿ ಒಂದ್ಸಾರಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟೇನ್ರಿ. ನೆಕ್ಸ್ಟ್ ಇದಕ್ಕೆ ಹೆಚ್ಚಿಟ್ಕೊಂಡಿರೋ ಅಂಥ ಟೊಮೊಟೊ ಹಣ್ಣನ್ನ ಹಾಕೊಂಡ್ಬಿಡೇನ್ರಿ. ನಾನಿಲ್ಲಿ 2 ಮೀಡಿಯಮ್ ಸೈಜ್ದು ಟೊಮೊಟೊ ಹಣ್ಣು ತಗೊಂಡಿದ್ರಿ. ಅದೆರಡು ಮೀಡಿಯಮ್ ಸೈಜ್ ಟೊಮೊಟೊ ಹಣ್ಣನ್ನ ಹೆಚ್ಚಿ ಈಗ ಟೊಮೊಟೊ ಹಣ್ಣು ಮತ್ತು ಈರುಳ್ಳಿ ಎಲ್ಲ ಸಾಫ್ಟಾಗಿ ಬೇಯ್ಬೇಕ್ರಿ. ಅಲ್ಲಿ ತನಕ ಇದನ್ನು ಬೇಯಿಸ್ಕೋಬೇಕು. ಈರುಳ್ಳಿ ಟೊಮೊಟೊ ಹಣ್ಣು ಸಾಫ್ಟಾಗಿ ಬೇಯ್ಬೇಕಂದ್ರೆ ಇದಕ್ಕೆ ನಾವು ಉಪ್ಪು ಆ್ಯಡ್ ಮಾಡಬೇಕು. ಬೇರೆ ಏನಾರ ಪದಾರ್ಥ ಮಾಡತ್ತೀವಿ ಅಂದ್ರೆ ಒಂದು ಚಿಟಿಕೆ ಉಪ್ಪನ್ನ ಆ್ಯಡ್ ಮಾಡ್ಕೊಂತೇವ್ರಿ. ಆದರೆ ಇದು ಒಗ್ಗರಣೆ ಆಗಿರೋದ್ರಿಂದ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳತ್ತೇನೆ ರೀ. ನಿಮಗೆ ರುಚಿಗೆ ಅನುಗುಣವಾಗಿ ನೀವು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ರಿ. ನಿಮಗೆ ಖಾರ ಉಪ್ಪು ಅದೇನೈತಲ್ಲ ಅದು ನಿಮಗೆ ಟೇಸ್ಟ್ ಹೆಂಗೆ ಹೆಂಗೆ ಇರ್ತೈತಿ ನೀವು ಅದಕ್ಕೆ ತಕ್ಕಂಗೆ ಆ್ಯಡ್ ಮಾಡ್ಕೊಳ್ರಿ. ಈಗ ನಾ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಂಡು ಇದನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ರೀ. ಉಪ್ಪು ಎಲ್ಲ ನೀಟಾಗಿ ಕರ್ಕೋಬೇಕು. ಹಾಗಾಗಿ ಇದಕ್ಕೆ ನೆಕ್ಸ್ಟ್ ನಾನು ಒಂದು ಅರ್ಧ ಚಮಚದಷ್ಟು ಅರ್ಶಿಣ ಪುಡಿನೂ ಕೂಡ ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬನ್ರಿ. ಇದೇನು ನಿಮ್ಗೆ ಒಗ್ಗರಣೆ ಮಾಡೋದು ಹೆಂಗೆ ಅಂತ ಹೇಳಿ ಎಲ್ಲರಿಗೂ ಗೊತ್ತನ ಇರ್ತೈತಿ. ಸೇಮ್ ಅದೇ ರೀತಿನ ಒಗ್ಗರಣೆನ ನಾವೀಗ ರೆಡಿ ಮಾಡಿಕೊಂಡು ಇಟ್ಕೊಂಡ್ರಿ. ಈಗ ನೋಡ್ರಿ ಎಷ್ಟು ಪರ್ಫೆಕ್ಟಾಗಿ ಒಗ್ಗರಣೆ ಬೆಂದತಿ ಅಂಥೇಳಿ. ಈಗ ಇದನ್ನು ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ತಣ್ಣಗೆ ಹಾಕ್ಬಿಟ್ಬಿಡಣ್ರಿ. ನಾನು ಹೇಳಿದ್ನಲ್ರಿ ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ ಅವಲಕ್ಕಿಗೆ ಅಂಥೇಳಿ, ಅದು ಚಾ ರೀ. ಚಾ ಹಾಕಿ ನೀವು ಅವಲಕ್ಕಿನ ಯಾವಾಗೂ ಮಾಡಿರಲ್ಲ, ಹೋಟ್ಲಾಗ ತಿಂದಿರ್ತೀರಿ, ಆದ್ರೆ ಅದ್ರದ್ದು ಟೇಸ್ಟ್ ನಿಮ್ಗೆ ಗೊತ್ತಾಗಿರಂಗಿಲ್ಲ. ತುಂಬ ಹೋಟ್ಲೊಳಗೆ ಈ Hacchid avalakki ಮಾಡ್ತಾರೆ ನೋಡ್ರಿ, ಅವರು ಟೀನ ಆ್ಯಡ್ ಮಾಡಿರ್ತಾರೆ, ಯಾಕಂದ್ರೆ ಒಳ್ಳೆ ಟೇಸ್ಟ್ ಕೊಡಲಿ ಅಂಥೇಳಿ. ನಾವು ಕೂಡ ನಮ್ಮ ಹೋಟ್ಲಾಗ ಟೀ ಹಾಕಿನ ಚಹಾ ಮಾಡ್ತೀವಿ. ಭಾಳ ಫಾಲೋವರ್ಸ್ ಅದಾರ ನಮ್ಮ ಈ ಅವಲಕ್ಕಿ ರೆಸಿಪಿಗೆ. ಈಗ ನೋಡ್ರಿ ಹಾಲು ಹಾಕಿ ಟೀ ರೆಡಿ ಮಾಡ್ಕೊಂಡನಿ. ಈ ಅವಲಕ್ಕಿ ಏನು ತೊಗೊಂಡಿದ್ವಿ ನೋಡ್ರಿ, ಇದಕ್ಕೆ ಟೀ ಹಾಕೊಂಡು ನಾನು ಅವಲಕ್ಕಿನ 2 ಟೈಮ್ ಹಚ್ಕೊಳ್ತೀನಿ. ನಮ್ಮ ಹೋಟ್ಲಾಗ ಅಂದ್ರೆ ದೊಡ್ಡ ತಪಾಲೆ ಇಟ್ಬಿಟ್ಟಿವಿ ಅವಲಕ್ಕಿ ಹಚ್ಚಕ್ಕಂತೇಳಿ. ಇದು ಸಣ್ಣದಾಗಿರೋದ್ರಿಂದ ನಾನು ಒಂದು 2 ಸಾರಿ ಹಚ್ಕೊತೀನಿ ರೀ ನಮ್ಮ ಮನೆಗೆ. ಈಗ ಒಂದು ಸ್ವಲ್ಪ ಅವಲಕ್ಕಿ ಹಾಕೊಂಡು ಅದಕ್ಕೆ ಟೀ ಹಾಕ್ಕೊಂಡು ಎಷ್ಟು ಒಗ್ಗರಣೆ ಬೇಕಾಕೈತಿ ಅಂತ ಹೇಳಿ ನೋಡ್ಕೊಂಡು ಅವಲಕ್ಕಿನ ಹಚ್ಕೊಂಬಿಡಣ್ರಿ. ನೋಡ್ರಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು ಅವಲಕ್ಕಿ ಮತ್ತು ಒಗ್ಗರಣೆ ಟೀ ಎಲ್ಲ. ಮತ್ತು ಟೀ ಹಾಕಿ ಭಾಳ ಹೊತ್ತು ಬಿಡಾಕೂ ಹೋಗಬ್ಯಾಡ್ರಿ, ಯಾಕಂದ್ರೆ ಅವಲಕ್ಕಿ ಏನಾಗ್ಬಿಡ್ತೈತಿ ಅಂದ್ರೆ ಒಂದು ಕಡೆಗೆ ಮೆತ್ತಗಿರ್ತೈತಿ, ಇನ್ನೊಂದು ಕಡೆಗೆ ಮತ್ತು ಎಟ್ಟಿ ಆದಂಗೆ ಆಗ್ಬಿಡ್ತೈತಿ. ಹಾಗಾಗಿ ಅವಲಕ್ಕಿ ಹಾಕಿದ ತಕ್ಷಣನ ನೀವು ಒಗ್ಗರಣೆ ಹಾಕ್ಕೊಂಬಿಡ್ರಿ, ಇಲ್ಲ ಅಂತಂದ್ರೆ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಬೇಕಿದ್ರೆ ಇನ್ನೊಂದು ಸರಿ ಒಗ್ಗರಣೆ ಹಾಕಿ ಮಿಕ್ಸ್ ಮಾಡ್ಕೊಳ್ರಿ.
ಚಾ ಹಾಕಿ
ನಾನಿಲ್ಲಿ ಆಲ್ರೆಡಿ ಒಗ್ಗರಣೆ ಎಲ್ಲ ರೆಡಿ ಇತ್ತಲ್ರಿ, ಹಾಗಾಗಿ ಟೀ ಹಾಕಿ ಅದ್ರ ಜೋಡಿಗೆನ ಅವಲಕ್ಕಿ ಹಾಕಿ ಸಾರಿ ಒಗ್ಗರಣೆ ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ಟೆನ್ರಿ. ಈಗ ನೋಡ್ರಿ ಇನ್ನೊಂದು ಸ್ವಲ್ಪ ಒಗ್ಗರಣೆ ಬೇಕಂತ ಅನ್ಸಾತಿತ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡು ಇವಾಗ ಅವಲಕ್ಕಿ ನಾನು ರೆಡಿ ಮಾಡಿ ಇಟ್ಕೊಂಡೇನ್ರಿ. ಇದಕ್ಕೆ ಈಗ 1-1.5 ಚಮಚದಷ್ಟು ಹುರ್ಗಡ್ಲೆ ಪುಡಿ, ಅಂದ್ರೆ ನಾವು ಪುಟಾಣಿ ಹಿಟ್ಟು ಅಂತ ಹೇಳಿ ಕರಿತೀವಿ. ಕೆಲವೊಂದು ಕಡೆಗೆ ಇದನ್ನ ಹುರ್ಗಡ್ಲೆ ಪುಡಿ ಅಂತಲೂ ಹೇಳಿ ಕರೀತಾರೆ. ನಮ್ಮ ಹಾವೇರಿ ಕಡೆ ನಾವು ಇದಕ್ಕೆಲ್ಲ ಪುಟಾಣಿ ಹಿಟ್ಟು ಅಂತಲೂ ಹೇಳಿ ಕರಿತೀವಿ. ಈಗ 1.5 ಚಮಚದಷ್ಟು ಪುಟಾಣಿ ಹಿಟ್ಟು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಣ್ರಿ. ನೀವು ಯಾವತ್ತಾರು ಟೀ ಹಾಕಿ ಅವಲಕ್ಕಿ ಮಾಡಿದ್ದು ಏನಾದ್ರು ಗೊತ್ತಿತ್ತಂದ್ರೆ ಅದ್ರ ಟೇಸ್ಟ್ ಹೆಂಗಿರ್ತೈತಿ ದಯವಿಟ್ಟು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ಈಗ ನೋಡ್ರಿ ಇಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡು ಇದನ್ನು ಸರ್ವ್ ಮಾಡ್ಕೊಂಬಿಡ್ರಿ ಒಂದು ಪ್ಲೇಟ್ ಒಳಗೆ. ಇದ್ರ ಜೋಡಿ ಸೈಡಿಗೆ ಒಂದು ಮಿರ್ಚಿ ಇತ್ತಂತಂದ್ರೆ ಎಂಥ ರುಚಿ ಅಂತೀರಿ. ನಮ್ಮ ಹಾವೇರಿ ಕಡೆ ಮಿರ್ಚಿ ರೆಸಿಪಿನ ನಾನು ನಿಮಗೆ ಇನ್ನೊಂದು ಸಾರಿ ವೀಡಿಯೋದೊಳಗೆ ಖಂಡಿತ ಶೇರ್ ಮಾಡಿ ತೋರಿಸ್ತೀನಿ ರೀ. ಇದಕ್ಕೆ ಮೇಲೆ ಒಂದು ಸ್ವಲ್ಪ ಈರುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬೆರೆಸ್ಕೊಂಡು ಟೇಸ್ಟ್ ಮಾಡಿ ನೋಡಿ. ನೀವು ಈ ರೆಸಿಪಿನ ಟ್ರೈ ಮಾಡಿ ಟೇಸ್ಟ್ ಮಾಡಿರಿ, ಆಮೇಲೆ ನನಗೆ ನೀವು ಕಮೆಂಟ್ ಮಾಡಿರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡ್ರಿ. ಹಂಗೆ ಒಂದು ಹಂಬಲ್ ರಿಕ್ವೆಸ್ಟ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲೇ ವಾಚ್ ಮಾಡತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿರಿ. ಸಿಗೋಣ ನೆಕ್ಸ್ಟ್ ರೆಸಿಪಿ ಜೋಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.